ಸ್ಟಾರ್ ಹೋಟೆಲ್ಗಳಿಗೆ ಹೋಗಿ ಊಟ ಮಾಡಿ ಬರುವುದು ಒಂದು ಪ್ರೆಸ್ಟೀಜ್. ಆದರೆ ಇಂತಹ ಸ್ಟಾರ್ ಹೋಟೆಲ್ಗಳಲ್ಲಿ ನೀಡುವ ಊಟದಲ್ಲಿ ಜಿರಳೆ ಸಿಕ್ಕರೆ ನಿಮಗೆ ಹೇಗಾಗಬೇಡ. ಹೌದು, ಇಂಥದ್ದೇ ಪರಿಸ್ಥಿತಿ ವಕೀಲರೊಬ್ಬರಿಗೆ ಎದುರಾಗಿದೆ. ಅಂದ್ಹಾಗೆ ಈ ವಿಡಿಯೋ ನೋಡಿದರೆ ನೀವು ಕೂಡ ಅರೆಕ್ಷಣ ಶಾಕ್ ಆಗೋದು ಗ್ಯಾರಂಟಿ. ಇದನ್ನ ನೋಡಿದರೆ ಸ್ಟಾರ್ ಹೋಟೆಲ್ಗಳಿಗೆ ಹೋಗಿ ಊಟ ಮಾಡುವುದನ್ನೇ ಬಿಟ್ಟು ಬಿಡ್ತೀರೋ ಏನೋ. ಪ್ರತಿಷ್ಠಿತ ಹೋಟೆಲ್ಗಳು ನೀಟ್ ಅಂಡ್ ಕ್ಲೀನ್ ಆಗಿರ್ತವೆ ಅಂತ ನಂಬುವಂತಿಲ್ಲ. ಜಸ್ಟ್ ಅವರು ತಂದಿಡೋ ಊಟದ ತಟ್ಟೆ, ಲೋಟ, ಇಂಟೀರಿಯರ್ ಡಿಸೈನ್ ರಿಚ್ ಆಗಿ ಇದ್ದಂತೆ ಕಿಚನ್ ಇರುತ್ತಾ ಅಂತ ನೋಡೋದೇ ಇಲ್ಲ. ನಾವು ಜಸ್ಟ್ ಮೆತ್ತನೆಯ ಸೀಟಿನ ಮೇಲೆ ಕುಳಿತು ವೇಟರ್ ಕೊಡೋ ಊಟ ತಿಂದು ಬರ್ತೀವಿ. ಆದ್ರೆ ಈ ಹೋಟೆಲ್ ಒಳಗೆ ಪಾತ್ರೆಗಳು ತೊಳೆದು ಎಷ್ಟು ದಿನಗಳಾಗಿರ್ತಾವೋ, ಇಲ್ಲಿ ಜಿರಳೆ ಪಲ್ಲಿಗಳು ಎಲ್ಲೆಲ್ಲಿ ಓಡಾಡಿ ಬಂದು ಬಂದಿರ್ತಾವೋ ಗೊತ್ತಿರೋದೇ ಇಲ್ಲ. ಹೌದು, ಊಟದ ತಟ್ಟೆಯಲ್ಲಿ ಜಿರಳೆ ಪತ್ತೆಯಾಗಿರೋದು ಬೆಂಗಳೂರಿನ ಪ್ರತಿಷ್ಠಿತ ಕ್ಯಾಪಿಟಲ್ ಹೋಟೆಲ್ನಲ್ಲಿ. ನಿನ್ನೆ ಸಂಜೆ ಐದು ಗಂಟೆ ಸುಮಾರಿಗೆ ಕ್ಯಾಪಿಟಲ್ ಹೋಟೆಲ್ಗೆ ಊಟಕ್ಕೆಂದು ಹೈಕೋರ್ಟ್ ವಕೀಲೆ ಶೀಲಾ ಹೋಗಿದ್ರು. ಹೋದವರೇ ಪನೀರ್ ಗ್ರೇವಿ ಮತ್ತು ರೋಟಿಯನ್ನ ಆರ್ಡರ್ ಮಾಡಿದ್ದಾರೆ. ಚಂದದ ಪ್ಲೇಟಿನಲ್ಲಿ ಡಿಸೈನ್ ಆಗಿ ರೋಟಿ ಪನೀರ್ ಗ್ರೇವಿ ಬಂದಿದೆ. ಎರಡು ಗುಕ್ಕು ತಿನ್ನುತ್ತಲೇ ಗ್ರೇವಿಯಲ್ಲಿ ಕಾಣಿಸ್ತು ನೋಡಿ ಜಿರಳೆ. ಜಿರಳೆ ಕಂಡು ಹೋಟೆಲ್ ಸಿಬ್ಬಂದಿಗೆ ಪ್ರಶ್ನಿಸಿ ತರಾಟೆಗೆ ತೆಗೆದುಕೊಂಡ ವಕೀಲೆಗೆ ಹೋಟೆಲ್ ಸಿಬ್ಬಂದಿ ಉಡಾಫೆ ಉತ್ತರ ಕೊಟ್ಟಿದ್ದಾರೆ. ತಕ್ಷಣ ಕಿಚನ್ಗೆ ನುಗ್ಗಿದ ವಕೀಲೆ ವಿಡಿಯೋ ಮಾಡಿಕೊಂಡಿದ್ದಾರೆ. ಕಿಚನ್ ನೋಡಿದ್ರೆ ವಾಕರಿಕೆ ಬರುವಂತಿದೆ. ಇದಕ್ಕಿಂತ ರಸ್ತೆ ಬದಿ ಬಡ ಹೋಟೆಲ್ಗಳು ಎಷ್ಟೋ ಕ್ಲೀನ್ ಆಗಿರ್ತಾವೆ ಅಂತಾರೆ ವಕೀಲೆ ಶೀಲಾ.
ಸೊ ಅರ್ಲಿಯರ್ ಯಾವಾಗ ಜಿರಳೆ ಸಿಕ್ಕಿದಾಗ ವಿಡಿಯೋ ಮಾಡಿದ್ನ, ಆ ಟೈಮಲ್ಲಿ ಅವ್ರು ಇರಲಿಲ್ಲ. ಬಂದು ಅವರು ಮತ್ತು ಇನ್ನೊಂದು ಜೆಂಟ್ಸ್ ಸ್ಟಾಫ್ ಕೂಡ ನನಗೆ ಅಬ್ಯೂಸ್ ಮಾಡಿ ತಳ್ಳಿ ಎಲ್ಲರೂ ಸೇರಿಕೊಂಡು ದಬ್ಬಿದ್ದು ಮತ್ತು ನನ್ನ ಅಬ್ಯೂಸ್ ಮಾಡಿದ್ದು ಎಲ್ಲ ಎಷ್ಟು ಸಾಧ್ಯ ಅಷ್ಟು ವಿಡಿಯೋ ಫುಟೇಜ್ ಮಾಡ್ಕೊಂಡಿದ್ದೀವಿ. ಆದರೂ ನಿಮಗೆಲ್ಲ ಶೇರ್ ಮಾಡಿದ್ದೀನಿ ಅಂದರೆ ಅದು ಸಮಾಜಕ್ಕೂ ಗೊತ್ತಾಗಲಿ ಅಂತ ಅಷ್ಟೇ. ಆ, ಪಾಪ ರೋಡ್ ಸೈಡ್ ಅವರು ತಳ್ಳೋ ಗಾಡಿಯೆಲ್ಲ ಇಟ್ಕೊಂಡಿರ್ತಾರೆ, ಅವರೇ ಎಷ್ಟು ಹೈಜಿನ್ ಆಗಿರ್ತಾರೆ ಕಂಪೇರ್ ಟು this hotel. ಈ ಹೋಟೆಲಲ್ಲೆಲ್ಲ ಸೊ ಹಾಟ್ ವಾಟರಲ್ಲಿ ಪ್ಲೇಟ್ ತೊಳೆಯೋದು ಎಲ್ಲ ಇರುತ್ತೆ. ಅವ್ರಿಗೆ ಆ ಥರ ಫೆಸಿಲಿಟಿ ಕೇಳಿದ್ರೆ, ಮೇಡಮ್ ನಾವು ದುಡಿಯೋದು ನಮ್ಮ ಊಟಕ್ಕೆ ಸಾಕಾಗಲ್ಲ, ಅದೇ ಒಂದು ಜೆನ್ಯೂನ್ ರೀಸನ್ ಇದೆ, ಅವ್ರಿಗೆ ಅಷ್ಟೆಲ್ಲ ಮಾಡೋಕ್ಕಾಗಲ್ಲ. ಇವ್ರಿಗೆ ಅಷ್ಟೆಲ್ಲ ತೊಗೊಂಡು ನೀವೇನು ಕೊಟ್ರಿ? ಅದಕ್ಕಿಂತ ವರ್ಸ್ ಫುಡ್ ನೀವು ಕೊಡೋದಾದರೆ ಅದಕ್ಕೆ ನಾವು ಯಾಕೆ ಸಾವಿರ ರೂಪಾಯಿ ಕೊಡಬೇಕು? ಹಂಡ್ರೆಡ್ ರುಪೀಸ್ ಊಟಕ್ಕೆ ಸಾವಿರ ರೂಪಾಯಿ ಯಾಕೆ ಕೊಡಬೇಕು ನಾವು ನಿಮಗೆ?
ಇನ್ನು ಈ ಘಟನೆ ಸಂಬಂಧ ತಕ್ಷಣ ಫುಡ್ ಇನ್ಸ್ಪೆಕ್ಟರ್ಗೂ ಮಾಹಿತಿ ನೀಡಿದ್ದಾರೆ. ಆದರೆ ಅವರು ನಿರ್ಲಕ್ಷ್ಯದ ಮಾತುಗಳನ್ನಾಡಿದ್ರು. ಈ ಆಡಿಯೋವನ್ನು ಕೂಡ ವಕೀಲರು ರೆಕಾರ್ಡ್ ಮಾಡಿಕೊಂಡು ವಿಧಾನಸೌಧ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಮುಂದಿನ ತನಿಖೆ ನಡೆಸುತ್ತಿದ್ದಾರೆ.